ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಅಲ್ಲಿಗೆ ಏನಾಗೋಲೀಸ್ ಯಾರು ಬರುದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಕ್ಲಿ ನಾನು ನನ್ನಷ್ಟೇ ಅಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅಲ್ಲಿ ಯಾವಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ನೀವಿಡ್ಲಿಕ್ಕೆ ಅಂತ ಒಂದು ಇದು ನಮ್ಮ ಮುಂಬೈನವರು ಹೋಗುದು ರಾಧ ಆಗ ಹೂವಪ್ಪ ಇತ್ತು ಸುಧೇಶ್ ಅಂತ ಹೂವಪ್ಪ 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 ಅನ್ಕೋ కుడి అదూ మసాలి పోస్ట్ మార్టమ్ కుడిస్ పోస్ట్ మార్టమ్ అదొందకి మాత్రం కంపౌండర్ బదు డాంప ఇంకా ಅವರವಲ್ಲೇ ಕಲ್ಸ್ಬೋದು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಅದು ಅದೇ ಕತೆ ಈಗ ಅಂತ ಇದ್ದಾರೆ ಆದರೆ ನಂಗೆ ಹೇಳದ್ರು ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವ್ರಿಗೆ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ అసలు ముందు భగవంతా ఆరు గట్టు తందూరు రూపాయలు ఆరు గంట డౌన్ కలిసి ఉంటే కలిసి ఉద్దేశ సౌజన్య విషయంలో ఆ కడీకర కలిసి ఆరు గట్టు దుడ్ తు ಬರೀ ಗೆಲುವು ಕಟ್ಟಬಿಟ್ಟಲ್ಲಿ ಮಾತ್ರ ನಮಗೆ ಭಾಗ ಮಾಡಿ ನನ್ನ ಬಾವಿಗೆ ಅದು ಅಷ್ಟು ಮಾಡಿ ರತಾಪ್ ಜೋರು ತುಂಬಿಸಿ ಹೋಗುವ ತನಕ ನನ್ನ ಅಲ್ಲಿ ರಾಜೇಶ್ವರ ನಿಂತಾರೆ ಅವ್ರು ಸೂಕ್ತ ನಮ್ಮ ಸೂಪ್ರೇಸ್ತಾರೆ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಬ್ ಗವರ್ಮೆಂಟ್ ಜಾಬ್ ಆಮೇಲೆ ಇವರಿಗೆ ಅಲ್ಲಿ ಇವರ ಇದ್ದಾರೆ ಸರ್ಕಾರದಿರಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನ ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಟಿದ್ದೇನೆ ಅಂತ್ಯ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವ್ರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ಬರುವಾಗ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರು ಮೂಗಲ್ಲೆಲ್ಲ ರಕ್ತ ಬಂದು